ಅದರಂತೆ ನಮಗೆ ಭಾಗಿಯಾಗುವಂಥ ಮಠದ ಕುಳಿತಿರುವ ಸಮಸ್ತ ಭಕ್ತ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ವಿಷಯ ನಾವು ಕೇಳುವುದು ಎಲ್ಲಿವರೆಗ ಅಂತೆ. ಇವತ್ತಿನ ವಿಷಯ ನಾವು ಕೇಳೋದು ಎಲ್ಲಿ ತನಕ. ನಾವು ಕೇಳೋದು ಎಲ್ಲಿವರೆಗೆ? ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅದ್ಭುತ, ಅಪರಂಪಾರ, ಮಹಾಂತ. ಜೀವನ ಸಾರ ಬಹಳ ಸಮರ್ಥ ಸಮರ್ಥವಾದ ಸಮಯದೊಳಗೆ ಇದ್ದೇವೆ ನಾವೆಲ್ಲ. ಇಂಥ ಅಮೃತಮಯ ಸಮಯದೊಳಗೆ ಇದಕ್ಕೆ ನಾವು ಬಹಳಷ್ಟು ಸವಿಬೇಕು, ಸೋಯ್ಬೇಕು. ಆದ್ರೆ ಇದಕ್ಕೆ ಸಂಸ್ಕಾರ ಬೇಕು, ಶಿಕ್ಷಕ ಬೇಕು, ಶಿಕ್ಷಣವೂ ಬೇಕು, ಸಂಸ್ಕಾರ ಬೇಕು. ಓಕೆ, ಸಂಸ್ಕಾರ ಒಂದು ಸ್ಥಾನ ಬೇರೆ ಅದ, ಶಿಕ್ಷಕ ಒಂದು ಸ್ಥಾನ ಬೇರೆ ಅದ. ಶಿಕ್ಷಣ ಕಲ್ತಿಲ್ಲ ಅಂದ್ರೆ ಸಂಸ್ಕಾರ ನಮಗೆ ಓದ್ಲಾ ಬರಲ್ಲ. ಒಂದು ಶಿಕ್ಷಣ ಇಲ್ಲ ಅಂದರೂ ಒಂದು ಗುರುಗಳಿದ್ದರು, ಗುರು ಸಾನ್ನಿಧ್ಯ ಶಿಕ್ಷಣದಿಂದ ಈ ಬಹುದಾಗಿದ್ದಂಥ ವಸ್ತುನ ಪ್ರಾಪ್ತಿ ಮಾಡ್ತಂತೂ ಇಲ್ಲ. ಶಿಕ್ಷಣ ಬೇಕು ನಮ್ಮ ಜೀವನಕ್ಕೆ, ಎಲ್ಲ ಒಂದು ಎಲ್ಲ ಸ ಮಾಡ್ಲಕ್ಕ, ಎಲ್ಲ ಒಂದು ಸಂಘಟನೆ ಮಾಡ್ಲಕ್ಕ. ಬಟ್ ಬೇರೆ ಓದ್ರು ಬರೋದಿಲ್ಲ, ಅದು ಒಂದು ಕೃಪೆಯಿಂದ ಕರುಣೆಯಿಂದ ಒಂದು ತನ್ನ ಮಾಡುವ ಕರ್ಮದಿಂದನೂ ಆ ಸಂಸ್ಕಾರ ಬರ್ಬೋದು. ಇದ್ರ ಬಗ್ಗೆ ಮಾತಾಡೋಕೆ ಮತ್ತೆ ಚೇಂಜ್ ಇಲ್ಲಿ ಮಾತು. ಶಿಕ್ಷಣ ಅಂತ ನಾವು ತಲೆ ಹಾಕುವಂತ ವ್ಯಕ್ತಿ, ಶಿಕ್ಷಣ ಕಲ್ತಂಥ ವ್ಯಕ್ತಿ ಇವತ್ತು ನಾವು ಏನು ನೋಡುತ್ತೀವಿ? ಶಿಕ್ಷಣ ಬೇಕು ಲೋಕದಾಗ, ಇಲ್ಲ ಅಂತಿಲ್ಲ. ಶಿಕ್ಷಣ ಇಲ್ಲದೆ ಜಗತ್ತಿಲ್ಲ, ಶಿಕ್ಷಣ ಇಲ್ಲದೆ ಬೋಧ ಬೋಧಿಲ್ಲ. ಅದ್ರ ಶಿಕ್ಷಣದಿಂದ ಶಿಕ್ಷಣ ಬಂದ ಬಳಿಕ ನಾವು ಸಂಘ ಯಾವ ಸಂಘ ಬೇಕು?
ಶಿಕ್ಷಣ ಆದ್ರೆ ನಮ್ಮ ಸಂಖ್ಯೆ ಇಲ್ಲ ಅಂದ್ರೆ ನಮ್ಮ ಸಂಸ್ಕಾರ ಇಲ್ಲ ಅಂದ್ರೆ ಜೀವನ ಇಲ್ಲ. ಶಿಕ್ಷಣ ಇದನ್ನೂ ಬೇಕು. ಶಿಕ್ಷಣ ಇತ್ತು ಸಂಸ್ಕಾರ ಇಲ್ಲ ಏನು ಮಹತ್ವ ಇಲ್ಲ. ಹಾಂ, ಸಂಸ್ಕಾರ ಬರ್ತದ, ಅದು ಭಾಳ ತನ್ನ ಸೇವೆಯಿಂದ ಗುರುಕರುಣೆ. ಗುರುಕರುಣೆ ಹಿಂಗೆ ಸಿಗಲ್ಲ, ಭಾಳ ಸೇವೆ ಮಾಡಾಕ್ತದ, ಅರ್ಪಣೆ ಆಗ್ಬೇಕಾಗ್ಯದ, ಸಮರ್ಪಣೆ ಆಗ್ಬೇಕಾಗ್ಯದ. ಇಲ್ಲ ಆದ್ರೆ ಮಾತ್ರ ಮುಕ್ತಿ ಕೇಂದ್ರ ಅದ ಅದು, ಇರ್ಲಿ ಅದು. ಹೆಂಗಂತ ಕೇಳಿದ್ರೆ ಅದನ್ನು ಸ್ವಲ್ಪ ಅದು ಹೇಳ್ತೇನೆ ನಿಮಗೆ. ನಮ್ಮ ದೇಶದೊಳಗೆ ಯಾರಿಗಾರ ಫಾಸಿ ಸಜಾ ಆಯಿತು ಅಂದ್ರೆ, ನಮ್ಮ ದೇಶದಾಗ ಯಾರಿಗಾರ ಫಾಸಿ ಸಜಾ ಆಯ್ತಂದ್ರೆ ಅದು ಯಾರಿಂದ ಬಿಡಿಸೋದಾಗಲ್ಲ. ನಂಗರ ಕಾನೂನು ಲಾಸ್ಟ್. ಆದ್ರೆ ರಾಷ್ಟ್ರಪತಿ ಆ ಲಾಸ್ಟ್ ಫಾಸಿ ಕೊಟ್ಮೇಲೆ ಕೇಳ್ತಾವಂತ, ನಿಂಗೆ ಏನು ಬೇಕಂತ ಕೇಳ, ಏನು ಬೇಕಪ್ಪ ಅಂತ ಕೇಳಿನಾಗ ಅವ ನಂಗೆ ರಾಷ್ಟ್ರಪತಿ ಬಲ್ ನಂಗೆ ಕೇಸ್ ನೀವರ್ ಮಾಡ್ರಿ ಅಂತ ಒಂದು ಚಿಟ್ಟಿ ಮ್ಯಾಗ ಬರ್ದು, ಅವ ಬರ್ದ ಆ ಬರ್ದಿನ ಚಿಟ್ಟಿ ಒಯ್ದು ರಾಷ್ಟ್ರಪತಿ ಕೊಟ್ಟು ಅಂದ್ರೆ ರಾಷ್ಟ್ರಪತಿ ಮನಸ್ಸು ಮಾಡ್ದೆ ಫಾಸಿ ಸಜಾನು ಕ್ಲಿಯರ್ ಮಾಡ್ಬೋದು. ಅವಾಗ ಫಾಸಿ ಕೊಡಬೇಡ್ರಿ ಇವನಿಗೆ, ದಂಡ ಕೊಡಬೇಡ್ರಿ ಇವನಿಗೆ ಅಂತ ರಾಷ್ಟ್ರಪತಿ ಹೇಳೋರು. ಅಲ್ಲಿ ಅಲ್ಲಿ ಆ ಕೇಸ್ ಸಾಲ್ವ್ ಆಗ್ಬೋದು. ಬಟ್ ಅಲ್ಲಿ ತನಕ ಕೇಸ್ ಹೋಗ್ಬೇಕೆಲ್ಲಿ, ಇವು ಬರ್ಕೊಬೇಕೆಲ್ಲಿ? ಭಾಳಷ್ಟು ಮಂದಿ ಶಿಷ್ಯ ಹೋಗ್ಯಾರ, ಗುರು ಸೇವೆ ಮಾಡಿ ಪರಮುಕ್ತಿ ಪಾಲನೆ ಮಾಡ್ಯಾರ, ಭಾಳ ಮಂದಿ ಆಗೋಗ್ಯಾರ. ಆದ್ರೆ ಹ್ಯಾಂಗ ಜೈಲ್ನಾಗಿದ್ದು ಹ್ಯಾಂಗ ರಾಷ್ಟ್ರಪತಿ ಸೈನ್ಯ ರಾ ತಾ ಮಾಡಿದ ಪುಣ್ಯ ಬೇಕು ಅಂತ ಸಂಸ್ಕಾರ ಮಾತ್ರ ಅಲ್ಲಿ ಹೋಲ ಸಾಧ್ಯದ. ಆ ಕರ್ಮ ಇಲ್ಲ ಅಂದ್ರೆ ಜೀವನ ಎಂದೂ ಹೋಲ ಸಾಧ್ಯ, ಆ ರಾಷ್ಟ್ರಪತಿ ಬಳಿ ಹೆಸರು ಹೋಲ ಸಾಧ್ಯ ಇಲ್ಲ. ಇಲ್ಲಿ ಮಾತಿದು. ಇವತ್ತಿನ ಎಲ್ಲಿ ತನಕ ನಾವು ಕೇಳೋದು, ಎಲ್ಲಿ ತನಕ ಕೇಳೋದು ನಾವೆಲ್ಲರೂ? ನಾವು ಜೀವನದೊಳಗೆ ಬಾಲ್ಯ ಅವಸ್ಥೆ ಹಿಡ್ದು, ಯೌವನ ವ್ಯವಸ್ಥೆ ಹಿಡ್ದು, ಮುಪ್ಪಿನ ವ್ಯವಸ್ಥೆ ಮುಗ್ಲಾಗ ಬಂತು, ನಾವು ಕೇಳೋದು ಬಿಟ್ಟಿಲ್ಲ. ಯಾನ್ ಭೀ ಕೇಳಿದ್ದೀವಿ, ಎಂಥ ಮಾತು ಭೀ ಕೇಳಿದ್ದೀವಿ ಅಂಥದ್ದು ಕೇಳೇ ಕೇಳ್ತೀವಿ ಹೊರತು ಕೇಳಿಲ್ಲ ಅಂತ ಕೇಳಲಕ್ಕ ಕುಂತಿಲ್ಲ, ಬರೀ ಕೇಳತ್ತೀವಿ. ಕೇಳ್ಬೇಕು ದೊಡ್ಡ ಮಾತದ, ಓಕೆ. ಎದಕ್ಕೆ ಕೇಳ್ಬೇಕು ದೊಡ್ಡ ಮಾತದ, ಕೇಳ ಭಾಳ ಚಂದ ಅದ, ಎಲ್ತಂಗೆ ಕೇಳ್ಬೇಕು ಅದು ದೊಡ್ಡ ಅದು ಮಾತಲ್ಲ. ಕೇಳೋದು ಭಾಳ ಚಂದ ಮಾತದ, ಕೇಳೋದು ದೊಡ್ಡ ಮಾತದ, ಆದ್ರೆ ಎಲ್ತಂಗೆ ಕೇಳ್ಬೇಕು ಅದು ಡಿಪೆಂಡ್ ಬೇಕಲ್ಲ. ಹ್ಯಾಂಗಂತ ಕೇಳಿದ್ರೆ ನಮ್ಮ ಮನೆಯೊಳಗೆ ನಮ್ಮಪ್ಪ ಮದುವೆ ಮಾಡ್ಕೊಂಡ, ಮುಂದೆ ನಾವು ಮಕ್ಳು ಹುಟ್ಟಿದೇವಿ. ನಾವು ಮುಂದೆ ಮಕ್ಳು ಹುಟ್ಟ ಬಳಿಕ ಮುಂದೆ ನಾವು ಮದುವೆ ಮಾಡ್ಕೊಂಡೀವಿ, ಯಾರಿಗೆ ಹೇಳೋಕ್ಕಾಗಿಲ್ಲ. ಅವಶ್ಯ ಲೆವೆಲ್ದೊಳಗೆ ನಾವು ಮದುವೆ ಮಾಡ್ಕೊಂಡೀವಿ, ಇದು ಯಾರು ಹೇಳಕತ್ತ ನಮ್ಗೆ, ಇದೆಷ್ಟು ಖರ್ಚು ಮಾಡಿದೀವಿ. ಆದರೆ ನಾವು ಮಾತು ಕೇಳಿ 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 ಔಷ್ ನಡೀದ ಬಳಿಕ ನಾವು ಅದಕ್ಕೆ ಅದಕ್ಕೆ ಪರಿಚಯ ಮಾಡಿಲ್ಲ, ಅದಕ್ಕೆ ನಾವು ಅದಕ್ಕೆ ನಾವು ಅದಕ್ಕೆ ನಾವು ಅದಕ್ಕೆ ವರ್ಷ ನೋಡಿಲ್ಲ, ಅದನ್ನ ನಾವು ತಿಳಿದು ನೋಡಿಲ್ಲ, ಬರೀ ಕೇಳತ್ತೀವಿ. ಗಂಗೆ ಹತ್ತು ತಲೆ ಹಾಕಿ ಗಂಗೆ ಹತ್ತಿ ಹೆಂಗೆ ತಲೆ ಹಾಕ್ತೀವೋ ಹಾಕ್ಲತ್ತೀವಿ ಅಷ್ಟು. ಅದಕ್ಕೆ ಬಿಟ್ಟು ಮತ್ತೆ ಏನಿಲ್ಲ ಜೀವನಕ್ಕೆ. ನಾವು ಲೋಕದಾಗ ನಮಗೆ ಎದು ಭೋಗ ಭಾಗ್ಯದಾಗ ನಮಗೆ ಮಹತ್ವ ಕೊಡ್ತದೋ ಆ ತೀಜ್ ನಾವು ಬಿಟ್ಟೇ ಇಲ್ಲ ಯಾವಾಗ. ಎದು ನಮ್ಮ ಮುಕ್ತಿ ಕೊಡ್ತದೋ, ಮುಕ್ತಿ ಕೇಂದ್ರಕ್ಕೆ ಹೋಯ್ತದೋ, ಹುಟ್ಟು ಸಾವಿಂದ ಪರೆ ಮಾಡ್ತದೋ ಆ ಜೀವನ ನಾವು ಎಂದೂ ಕಾಣ್ತೇನೆ ನೋಡಿಲ್ಲ. ಅದಕ್ಕೆ ಮಗನು ಹಿಂಗೆ ತಿರುಗಿ ನೋಡಿಲ್ಲ ಅದಕ್ಕೆ ನಾವು ತೀಜಿ.
ನೆನ್ಪಿಟ್ಕೊಂಡು ಮಾತು. ಲೋಕದೊಳಗೆ ಮಾನವ ಕುಲಕೋಟಿಗೆ ಒಂದು ದೇವ್ರ ಹಣ, ದೇವ್ರ ಮ್ಯಾಗನ ಅವ್ನು ನೋಡ್ಲತನ ಕೇಳತನ ಅಂತೇವಲ್ಲ ಭಾಳ ಮಂದಿ ಹೇಳ್ತಾವ ದೇವ್ರ ಮ್ಯಾಗನ. ನಮ್ಮ ದೇವ್ರ ಮಾನವ ಕುಲಕೋಟಿದ ಹುಟ್ಟು ಬಳಿಕ ದೇವ್ರ ಹಾನ, ಗುಡಿ ಹಾನ, ಮಸ್ಜಿದ್ದಾಗ ಎಲ್ಲೂ ನಾವು ಹ್ಯಾಂಗೆ ತಿಳ್ಕೊತೇವೆ ಹಂಗೆ ಹಾನ ಅಂತ ನಮ್ಮ ಭಾವ ಎಲ್ಲೋ ಭಗವಂತ ಹಂಗೆ ವರ್ತನೆ. ಓಕೆ, ಆದರೆ ಪ್ರಾಣಿ ಪಕ್ಷಿಗೆ ಇಲ್ಲಿ ದೇವ್ರು ಯಾರು? ಪ್ರಾಣಿ ಪಕ್ಷಿ ದೇವ್ರು ಯಾರು ಇಲ್ಲಿ? ದೇವ್ರು ಎಲ್ಲಿ? ಆ ಒಂದು ಎತ್ತದ ಎತ್ತಿಗೆ, ಒಂದು ಆಕಳದ ಆಕಳಿಗೆ ದೇವ್ರು ಯಾರು? ಹೋರಿ ದೇವ್ರು ಯಾರು? ಆಡಿಗೆ ಯಾರು? ಇವು ಈ ಪ್ರಾಣಿ ಪಕ್ಷಿಗೆ ದೇವ್ರು ಯಾರು ಬೇಕಲ್ಲ ನಮ್ಗೆ? ಅವಾಗ ಎಲ್ಲ ಗೊತ್ತು, ಪ್ರಾಣಿ ಪಕ್ಷಿ ದೇವ್ರು ಬೇಕಲ್ಲ. ಹ್ಯಾಗ ಒಂದು ಪ್ರಾಣಿ ಪಕ್ಷಿಗೆ ಒಂದು ಕಾಮ ಹ್ಯಾಂಗ ಅದು ದೇವ್ರದು, ಅದು ಕಾಮನ ಕೇಂದ್ರದ, ಅದಕ್ಕೆ ಭೋಗನೇ ಕೇ ಕೇಂದ್ರ ಅದು. ಆ ಕೇಂದ್ರ ಅದು ಅಲ್ಲೇ ತಿಳಿದ ಹೊರತು ಅದಕ್ಕೆ ಮಟ್ಟ ಮತ್ತೆ ಅನ್ಕೊಂಡಿಲ್ಲ ಅಷ್ಟೇ. ಬಟ್ ನಾವು ಮಾನವ ಕುಲ ಮಾನವ ಕುಲಕುಟದ ಹುಟ್ಟಿನೂ ಜೀವನದಾಗ ನಾವು ಜೀವನದಾಗ ಅರೆ ಕಾರ್ಯ ಮಾಡಿದ್ರು ನಮಗೆ ಮ- ಈ ಮನುಷ್ಯ ತತ್ವಕ್ಕೆ ಪ್ರಾಣಿಗೇನು ವ್ಯತ್ಯಾಸ ಅದ? ಏನು ಫರಕ್ ಅದ? ಮನುಷ್ಯ ಅಂದ್ರೆ ಏನು? ಪ್ರಾಣಿ ಅಂದರು ಪ್ರಾಣಿಗೆ ಕೇಂದ್ರ ಒಂದು ಇಸ್ತಾಪದ. ನಮಗೆ ಈ ಲೋಕದಾಗ ನವದ್ವಾರವ ನ ಯಾವ ದ್ವಾರದಾಗ ಏನು ತಾಕತ್ತದೋ, ಯಾವ ದ್ವಾರದಾಗ ಏನು ಶಕ್ತಿ ಅದೋ ನಮ್ಗೆ ಗೊತ್ತೇ ಇಲ್ಲ. ನಾವೇನು ಗೊತ್ತು ಮಾಡ್ಕೊಂಡಿದ್ದೇವೆ? ಒಂದು ಕೇಂದ್ರ, ನಮ್ಮ ಕೇಂದ್ರ ಯಾವ ಕೇಂದ್ರ ಅದ? ನಾವು ಯಾಂದ್ರೆ ಇಚ್ಛೆ ಹಾಕಿದ್ದೇವೆ, ಎಂದರೆ ಕೇಳಿದೇವ? ಬಂಗಾರ ರೇಟ್ ಕೇಳ್ತೇವೆ, ಬೆಳೆ ರೇಟ್ ಕೇಳ್ತೇವೆ, ಕಬ್ಬಿನ ರೇಟ್ ಕೇಳ್ತೇವೆ, ಸೋಯಾ ರೇಟ್ ಕೇಳ್ತೇವೆ, ಹೆಸರು ರೇಟ್ ಕೇಳ್ತೇವೆ, ಉದ್ದಿನ ಬೇಳೆ ರೇಟ್ ಕೇಳ್ತೇವೆ, ಸೀರೆ ರೇಟ್ ಕೇಳ್ತೇವೆ, ದುಕಾನ್ದಾಗ ಕೇಳ್ತೇವೆ, ಸತ್ಸಂಗದ ಕಣ್ಣು ಮುಚ್ಚಿ ಕೊಡ್ತೇವೆ, ಮೈ ಅಳಾಡ್ತದ, ಮಾತು ಹೇಳಕ್ಕೆ ಹಚ್ಚರಿ ಬೆಳಗ್ಲು ಕೊಡ್ತೇವೆ, ನಿದ್ದೆ ಬರೋದು ನಿದ್ದೆ ಬರೋದು ಹೋಯ್ತಾ ಕಟ್ತೀವಿ. ಅದ್ರ ನಾವು ಹಿಂಗೆ ಸತ್ಸಂಗದಾಗ ಕುಂತೀವಿ ಅಂದ್ರೆ ಎಲ್ಲಿ ನಮಗೆ ಎಲ್ಲಿ ನಮಗೆ ಮುಕ್ತಿ ದ್ವಾರ ಅದು, ಎಲ್ಲಿ ನಮಗೊಂದು ಶಕ್ತಿ ಪ್ರಾಪ್ತಿ ಅದು, ಯಾವ್ದೆಲ್ಲಿ ನಮ್ಗೆ ಅಲ್ಲಿ ಅರ್ಪಣೆ ಆ ಜಾಗದಾಗ ನಾವು ಸತ್ ಹೆಣ ಆಯ್ತೇವಲ್ಲ ಜೀವನದಾಗ. ನಮ್ಗೆ ಯಾವಂದಾಗ ಎಂದು ಯಾವ ಮಾರ್ಗದಾಗ ಸಿಗ್ಬೇಕು ಕೇಳೋದೇ ಯಾರು ನಾವು ಜೀವನದಾಗ? ಏನು ಕೇಳಿದ್ವಿ ಹೇಳ್ರಿ, ಏಟ್ ಕೇಳ್ಬೇಕು ಹೇಳ್ರಿ. ನಮಗೂ ಪ್ರಾಣಿದಾಗ ಇವೇನು ವ್ಯತ್ಯಾಸ ಅದ? ಕೇಳಿ ಕೇಳಿ ಅದೇನು ಮಾಡ್ತು, ಕೇಳಿ ಕೇಳಿ ಇದೇನು ಮಾಡ್ತು. ನಮ್ಮ ಕೇಂದ್ರ ಯಾವುದು? ನಮ್ಮ ಕೇಂದ್ರ ಎಲ್ಲಿ? ಕಬೀರ್ದಾಸ್ ಹೇಳಿದ್ರಲ್ಲಿ ರತನ್ ಕು ಜತನ್ ಕರೋ ವಕ್ತ್ ಪೇ ಖರ್ಚು ಕರೋ ಅಂತೆ. ನಮ್ಮ ಜೀವನದಾಗ ಮೇನ್ ಅದ್ಭುತ ಶಕ್ತಿ ಇದ್ದಂಥ ವಸ್ತು ಯಾವಾಗ ಆ ವ್ಯಕ್ತಿ ಸಾಧನೆ ಮಾಡಿ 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 ಸಾಧನೆ ಮಾಡ್ತಾ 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 ಎಚ್ಚರಿಕೆಯಿಂದ ಹುಚ್ಚಾಗಿ ಜಾಣೆ ಅನ್ಸ್ಕೊಂಡು ಹುಚ್ಚ ಅನ್ಸ್ಕೊಂಡು ಯಾವ ವ್ಯಕ್ತಿ ಈ ಲೋಕದಾಗ ಬಚಿಸ್ಯಾನೋ ಅವ ಭಾಳ ಉದ್ದಕ್ಕೆ ಹೋಗ್ಯಾನ. ಯಾವ ವ್ಯಕ್ತಿ ಈ ಲೋಕದಾಗ ಶಾಣೆ ಅನ್ಸ್ಕೊಳೋ ಅವ ಬಚಿಸಿಲ್ಲ ಮುಂದಕ್ಕೆ ಹೋಗ್ಲಕ್ಕ ಸಾಧ್ಯ ಇಲ್ಲ. ಅವನ್ನ ಅವನ ಮೇಲೆ ಕರ್ಕೆ ಆಡಿದೆ ಕಂಪಲ್ಸರಿ. ಈ ಲೋಕದಾಗ ಬಚಿಸ್ಬೇಕಾದ್ರೆ ಅವ ಭಾಳ ಲೋಕದಾಗ ಭಾಳ ಮೆರೆದೋಗ್ಯಾನ. ಅವ ಬಚಿಸ್ತಾನೆ ಹೆಂಗೆ? ಹುಚ್ಚಲ್ಲಿ ಅವನಿಗೆ, ಇವ ಜಾಣೆ ಅಲ್ಲಿ, ಊರ್ ಮಂದಿ ನಿಂದೆ ಆಡಲಿ, ಅವ ಬಚಿಸ್ಯಾನವ. ಎಲ್ಲಕ್ಕಿಂತ ಲೋಕದಾಗ ಅವ ಸರ್ವಶ್ರೇಷ್ಠನ. ನೆನ್ಪಿಟ್ಕೊಂಡು ಮಾತಿದು. ಲೋಕ ಈ ಚಿತ್ರದ ಇದು ಒಂದು ಈ ಚಿತ್ರ ಜೇ ಒಂದು ವಿಚಿತ್ರ ತೇಜಪ್ ಹೆಂಗದು ಹಂಗೆ ಲೋಕದ ತೇಜಪ್ಪದ.
ಮ್ಯಾಗ ಬಿದ್ದರೆ ಮಾತು ಮುಗಿತಲ್ಲ, ಅರ್ಬಿ ಸುಡ್ತದ, ದಾರ ಸುಡ್ತದ, ಹರತಿ ಸುಡ್ತದ. ತೇಜ ಈ ಲೋಕೊಂದು ತೇಜಪ್ಪದ. ತೇಜ ಬೀಳತ್ತ ನಾವು ಹಾರಿಸ್ದೇವ್ರ ಮಾತು ಮುಗೀತು, ಒಂದಕ್ಕೊಂದಕ್ಕಿಲ್ಲ. ಈ ಮಾರ್ಕೆಟ್ದಾಗ ನಾವು ಮುಕ್ತಿ ಹೊಂದಬೇಕಾದ್ರೆ ಹುಚ್ಚಾಕಲಿ. ಹರಗುರು ಚರಮೂರ್ತಿ ಯಾಕೆ ಗುಡ್ಡ ಗುಡ್ಡ ಸಿಡ್ದು, ಯಾಕೆ ಬೈಯಾರ್ ಸಿಡ್ದು, ಯಾಕೆ ಅನ್ನ ಬಿಟ್ಟು, ಯಾಕೆ ನೀರು ಬಿಟ್ಟು, ಯಾಕೆ ಊರು ಬಿಟ್ಟು ಹೋದವರು, ಯಾಕೆ ಮುಪ್ಪದ ಗುಡಿಯಾಕ ಕುಂತು, ಯಾಕೆ ಮನ್ಯಾಗ ಕೂಡ್ಬೇಕಾಗಿತ್ತಲ್ಲ, ಮನ್ಯಾಗ ಕುಂತಿಲ್ಲ ಅವರು. ಗೋಯರ್ ಹಾಕ್ಬೇಕಾಗಿತ್ತು, ಗಿಡ ಹಾಕ್ಬೇಕಿತ್ತು, ಗಂಟೆ ಹಾಕ್ಬೇಕಿತ್ತು, ಯಾಕೆ ಇವ್ರಿಗೆ ಬೇಕಾಗಿತ್ತು ಇಂತೀಸ್? ಬಚಸಿ ಅವರೆಲ್ಲ ಅಂಜೋಡಿ ಅವರು. ಯಾವ ಅವತ್ತು ಅಂಜೋಡಿನೋ ಇವತ್ತು ಮುಗುಲೆತ್ತರಕನ ಯಾವ ನಾವು ಅಂಜು ಓಡಿಲ್ಲೋ ಜೀವನದಾಗ ನಾವು ಬರ್ಬದಾಗಿದ್ದೇವೆ. ನಾವು ಮನುಷ್ಯನ ಮಣ್ಣ ಮಾಡಿ ಕಲ್ತು ಹೋಗಿದ್ದೇವೆ ಜೀವನಕ್ಕೆ. ಜಗತ್ತು ಹಿಂಗೆ ಎಲ್ಲ ಇದು ನಾವು ಪ್ರತಿದಿನ ಮಾಡ್ತಾ ಬರ್ತದೆ. ಜಗತ್ತೊಂದು ಕಂಟಿ ದಪ್ಪಲಿದ, ಮುಳ್ಳಿನ ಕಂಟಿ ಅದ ಜಗತ್ತಿದು. ಮುಳ್ಳಿನ ಕಂಟಿಲಿ ಯಾರಿಗ್ಯಾರಿಲ್ಲ. ಸಮಯ ಬಂದ ಸಲಾಮದ ಸಮಯ ಮುಗೀತು, ನೀವು ನೋಡ್ರಿ ಯಾವಿಲ್ಲ. ಮುಳ್ಳಿನ ಕಂಟಿದೆ ಇದು. ಕಂಟ್ಯಾಗ ಸಿಕ್ಬಿದ್ದೆ ಅಂದ್ರೆ ಮಾತು ಮುಗೀತು. ಎತ್ತೋಡೋನು ಅಲ್ಲ, ಇತ್ತೋಡೋನು ಅಲ್ಲ, ಅತ್ತೋಡೋನು ಇಲ್ಲ. ಹುಟ್ಟಿನ ಜನ್ಮ ವ್ಯರ್ಥ ಆಯಿತು. ಓಡೋದು ಬಿಡು ಮಾತು ಬಿಡ್ರಿ, ಹುಟ್ಟಿನ ಜನ್ಮನೇ ವ್ಯರ್ಥ ಆಯಿತು. ಕಂಟ್ಯಾಗ ಸಿಕ್ಬಿದ್ದ ಮಾತು ಮುಗೀತು. ಓಡ್ಲಾಕ್ರೆ ಬರಲ್ಲ, ಕಾಲ ಹೋಗುತ್ತೋ ಎರಡು ಮೂರು ಕಾಲು ಮುಳ್ಳು ಮುಡ್ದಂದು ಮುಗೀತು ಮಾತು, ಓಡ್ಲಾಕೆ ಬರಲ್ಲ. ಓಡೋ ಟೈಮಿನಾಗ ಯಾವ್ರ ಸಿಗನೆ ಮುಳ್ಳು ಸಿಕ್ಬಿತ್ತಂದ್ರೆ ಮಾತು ಮುಗೀತು, ನಿಂಗೆ ಎಂದೂ ಹೋಗ್ಲಕ್ಕ ಸಾಧ್ಯ ಇಲ್ಲ. ಈ ಭಗವಂತ ಕಂಟಿ ತಪ್ಪಲಿದೆ, ಕಂಟ್ಯಾಗ ಪಾರಾಗಬೇಕಾದ್ರೆ ಭಾಳ ಸಮರ್ಥ ಬೇಕು, ಭಾಳ ಸಮರ್ಥ ಬೇಕು. ಒಂದು ತೊಗಲಿನ ಚಪ್ಪಲಿ ಹಾಕೊಂಡು ಒಂದು ಸೈಡ್ನಿಂದ ಅದು ಕುಂತ್ಕೋತ ಇಳ್ಕೋತ ಕುಂತ್ಕೋತ ಇಳ್ಕೋತ ಯಾವ ವ್ಯಕ್ತಿ ಹೋಯ್ತಾನೋ, ಕುಂತಿ ಮುಂದಕ್ಕೆ ಕಾಳ ಮುಳ್ಳು ಜರ್ಸಿ ಮುಂದಕ್ಕೆ ಹೋಯ್ತಾನೋ, ಯಾವ ಕುಂತ ಹೆಜ್ಜೆ ಹೆಜ್ಜೆ ಕುಂತಿ ಮುಂದೆ ಮುಳ್ಳು ಮಾಡ್ತಾನೋ ಅವ ಬೇಕಾರೆ ಆ ಕಡೆ ಹೋಗ್ಲಕ್ಕ ಸಾಧ್ಯನ. ಈ ಕಂಟ್ಯಾಗ ಪಾಸ್ ಮಾಡ್ಬೇಕಾದ್ರೆ ಭಾಳ ಸಮರ್ಥ ಬೇಕಾಗ್ತದ. ಶಾಣೆ ಅಂತ ವ್ಯಕ್ತಿಲಿ ಯಾವನೂ ದಾಟಿಲ್ಲ ಈ ಕಂಟ್ಯಾಗ. ಯಾಕಂತ ಕೇಳಿದ್ರೆ ಈ ಮುಳ್ಳು ಹಿ ಮುಳ್ಳು ಯಾವನೇ ಬಿಟ್ಟಿಲ್ಲ, ಬೀಳಕ್ಕೂ ಸಾಧ್ಯ ಇಲ್ಲ. ಸಿಗ್ಬಿತ್ತಂದ್ರೆ ಮಾತು ಮುಗೀತು. ಜನ್ಮ ಲಕ್ಷ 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 ಜನ್ಮ ಪ್ರಾಂತ ನಾವು ಜೀವನದಾಗ ಇಲ್ಲೇ ಅನುಭವಿಸ್ಬೇಕಾಗ್ಯದ. ಜೈಸಿ ಕರ್ನಿ ವಯಸ್ಸಿ ಬರ್ನಿ. ನಾವು ಜೀವನದಾಗ ಏನು ಕರ್ಮ ಮಾಡ್ತೇವೋ ಆ ಕರ್ಮ ನಮ್ಮ ಅಪ್ಪು ತಪ್ಪಿಲ್ಲ, ಯಾರಿಗೂ ಬಿಟ್ಟಿಲ್ಲ, ನಮ್ಗೆ ಹೆಂಗೆ ಬಿಡ್ತದೆ ಈ ಲೋಕದೊಳಗೆ? ಎಚ್ಚರಿಕೆ ಆಗತ್ತದ ಜೀವನಕ್ಕೆ. ಅರ್ಥ ಆತ ಇದು ಉಳಿಲಿ. ಜೀವನ ಹೆಂಗದ ಅಂತ ಕೇಳಿದ್ರೆ ನಾವು ಕೇಳತ್ತೀವಿ, ಏನು ಕೇಳತ್ತೀವಿ, ಏನು ಕೇಳಕ್ಕೆ ಬಂದೇನೋ ಅಲ್ಲ ಬೇಕಲ್ಲ, ಏನು ಕೇಳತ್ತೀವಿ ನಾವು ಜೀವನಕ್ಕೆ, ಹೆಂಗೆ ಕೇಳತ್ತೀವಿ, ಏನು ಮಾಡತ್ತೀವಿ? ಮತ್ತು ಕಂಟೆ ಕೊಂಡಿದ್ದೇವಲ್ಲ, ಅದೇ ಮುಳ್ಳಾಗ ನಡಿತೇವಲ್ಲ, ಅಲ್ಲೇ ಮುಳ್ಳು ಉಳಿಸ್ಕೊಳ್ತೇವೆ. ಮತ್ತು ಉಳಿತಾನೆ ಇದೆ. ಕೇಳದೆ ಯಾಕೆ? ಕೇಳೋದು ಮೊದಲು ಏನದ? ಹರ ವ್ಯಕ್ತಿ ಬಿದ್ರೆ ಹರಗುರು ಚರಮೂರ್ತಿ ಹೇಳಾಕ ಭಾಳ ಮಂದಿ ಇವ, ಕೇಳೋರು ಭಾಳ ಇವ. ತನ್ನ ಹೊಟ್ಟೆ ಪುರ್ತಕ್ಕೆ, ತನ್ನ ಹೊಟ್ಟೆ ಪುರ್ತಕ್ಕೆ, ತನ್ನ ಹೊಟ್ಟೆ ಪುರ್ತಕ್ಕೆ ಅವ ಹೇಳೋ ಕಳ್ಳ, ಅವ್ನು ಕೇಳೋರ್ ಕಳ್ಳ. ಜೀವನದಾಗ ಉತ್ಪನ್ನ ಆಗ್ಬೇಕಿಲ್ಲಿ, ಭೋ ಆ ಬೋಧ ಆಗ್ಬೇಕಿಲ್ಲಿ, ಅದು ಸಮ ಶಕ್ತಿ ಬರ್ಬೇಕಿಲ್ಲ ನಮ್ಮ ಜೀವನಕ್ಕೆ. ನಮ್ಗೆ ಎಲ್ಲಿ ಮುಕ್ತಿ ಆಗ್ಬೇಕು, ಎಲ್ಲಿ ಮುಕ್ತಿ ಹೊಂದಬೇಕು, ಯಾವ ಜಾಗದಾಗ ಆಗ್ಬೇಕು? ಕಳ್ಳ ವ್ಯಕ್ತಿನ ಬುದ್ಧಿ ಹೇಳ ನಾವು ನೋಡ್ರಿ, ಯಾರಾಟ ಅವರಿಗೆ ಬರ್ತದೆ, ಯಾರ ಆಟ ಯಾರಿಗೆ ಬರಲ್ಲ. ನಾವು ಸಣ್ಣ ದಿನ ಪುರಾಣ ಕೇಳಿದ ಮಾತು ನಾನು ಕೇಳಿದ್ರೆ, ಕಳ್ಳು ಇದ್ದಂತ ಒಬ್ಬ ಕಳ್ಳರ ಭಾಗ ನಾ ಊರಾಗ ಕಳ್ಳು ಇರ್ತೇವೆ, ನಾಲ್ಕು ಮಂದಿ ಕಳ್ಳು ಇದ್ದು ಊರಾಗ. ಆ ಊರಿಗೆ ಡೊಮ್ರಾಟ ಹೊಡಿತಾನ ಕಬ್ ಡುಮ್ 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 ಆ ಧಾರ ಮೇಲೆ ಹಿಡಿತಾನ್ರಿ ಅವ್ರು ಧಾರ. ಆ ನಡೆ ಟೈಮ್ನಾಗ ಅವ್ ದಾರ ಕಟ್ಟಿ ಇವ್ರು ಡ ಬಾಜ ಹೊಡ್ಚಿದ್ದು, ಬಾಜ ಹಚ್ಚಿನಾಗ ಅವ ಖಾಲಿ ಆ ದಾರ ಮೇಲೆ ಕೈ ಬಿಟ್ಟು ನಡೀತಂತವ. ಇವ್ರು ಒಂದೊಂದು ಭಾಳ ಭಾರಿನೇವ ತೀಸ್ಮರ್ಕ ನಾವು ನೋವುನಿ ನಾವೆಲ್ಲ ಗೋಡಿ ಮ್ಯಾಗ ಎಲ್ಲ ಕಾಣಿಸ್ತೇವೆ ಹೋಗ್ಬಳಿಕ ಧಾರ ಮೇಲೆ ನಡ್ದನೇವ. ಹಾಗಾದ್ರೆ ಇವ ನಮ್ಮ ದೋಸ್ತ ಆದ ನಾವು ಜೀವನದ ನಮ್ಮ ಮನೆ ನಾವು ಭಾಳ ಲಕ್ಪತಿ ಇದ್ದೇವೆ ಅಂದು ಲೆಕ್ಕ ಹಾಕದಂತವ್ರಿಗೆ.
ನಗದು ರೀ ಭಾಳ ಲಕ್ಪತಿ ಅದ ಅಂತ ಅವಂದಂತ ಹಿಡ್ದು ಕೇಳ್ದು ಅವನಿಗೆ ಚಾಯ್ ಕುಡಿದು ನಾಷ್ಟ ಮಾಡೋದು. ಮತ್ತು ನಿಂಗೆ ಮಾತು ಹೇಳ್ತಾ ಕೇಳ್ತೆ, ನೀ ಈಟಲ್ಲಿ ಕಾರ್ಯಕ್ರಮ ಮಾಡ್ರೆ ಮಾಡಿ ನಿಂಗೆ ಪಾಂಚ್ ರೂಪಾಯಿ ಸಿಕ್ಕಿಲ್ಲ, ನೀವು ಒಂದಿನಕ್ಕೆ ಹಜಾರ್ ರೂಪಾಯಿ ಕೊಡ್ತೇವೆ ಅಂತ. ಅವನು ಖರೆ ಮಾತು ಕೊಡ್ರಿ, ಮತ್ತು ನಂಗೆ ಪಾಂಚ್ ಕೊಟ್ರೆ ನಂಗೆ ಹಜಾರ್ ಕೊಟ್ಟರೆ ಗುಣ ಅದ. ಕಡ್ಗಿ ಮಾಡಕ್ಕೆ ಹೋಗೋದ ಬರ್ತೆ ಆಗಲ್ಲ, ಎಂಥ ಮಾಡಿ ಎಂಥದ್ದು ಭೀ ಇರ್ತಾನ ಅಂತ. ದಾರ ಕಟ್ಟರು ದಾರ ಕಟ್ರಿ ರಾಜ ಈ ಈ ಮನೆಗೆ ಆ ಮನೆ ರಾಜನ ಮನೆ, ಈ ಮನೆಗೆ ದಾರ ಕಟ್ದು ಆ ಮನೆ ದಾರ ಕಟ್ದು ನಡಿ ಅಂತ ಹೇಳೋದು. ಅವು ಹೋಲಾಸನ ಮಾಡ್ದ ಕೆಳಗಂದ ಹೊಡ್ರಿ ಭಾಜೆ ಅಂತ ಅಂದ, ಹೊಡ್ರಿ ಭಾಜೆ. ಈ ಭಾಜೆ ಹೊಡೆದು ಮಂದಿ ಇರ್ತಾವ, ಮನೆ ಮಕ್ಕಳು ಈ ಮುಖ ಮುಖಂಡ್ ಮಂದಿ ಇರ್ತಾವ ಎದ್ದೇಳಲು. ಹಾಂ, ಕರಣಿಕೆ ಮಾಡಕ್ಕೆ ಹೋಗೋದದ, ಆದ್ರೆ ಯಾರು ಕೆಲಸ ಅವ್ರಿಗೆ ಬರ್ತದೆ. ಕರಣಿಕೆ ಹೆಂಗೆ ಮಾಡ್ಬೇಕು, ಕರಣಿಕೆ ಹೆಂಗೆ ಮಾಡ್ತಾನೆ, ಕರಣಿಕೆ ಮಾಡ್ಬೇಕು ಡೊಂಬ್ರ ಆಡ್ದಾನೆ ಹೋ ಡೊ ಡೊಂಬರ್ ಹೆಂಗೆ ಹೆಂಗೆ ಅವ ಭಾಜೆ ಹೊಡಿತಾವ ಆ ಟೈಪ್ದಾಗ ಹೋಯ್ತಾನೆ ಮುಂದೆ. ಇದರಲ್ಲಿ ಅಲ್ಲಿ ರಾತ್ರಿ ಬಾರ ಏಕ್ ಬಜೆ ಡೊಂಬ್ರು ಹೊಡಿಬೇಕು ಯಾರು, ಅಲ್ಲಿ ಬಾಜೆ ಹೊಡಿಬೇಕು ಯಾರು, ದವ ಹಗ್ಗ ಮ್ಯಾಗ ಹೋಗ್ಬೇಕು ಅಲ್ಲಿ, ಅವು ಕರಣಿಕೆ ಮಾಡ್ಕೊಂಡು ಬರ್ಬೇಕು ಅಲ್ಲಿ. ಹಿಂಗೆ ನಮ್ಮ ಜೀವನ ಇಶೇ ಹಿಂಗಾಗ್ಲತ್ತವ. ನಾವು ಡೊಂಬರ್ ಹೊಡ್ಲಿಕ್ಕೆ ಡೊಂಬರ್ ನಾವು ಎಂದೂ ಕರಣಿಕೆ ಮಾಡಲೇವು, ಸಿಕ್ಬಿಡ್ತೇವೆ, ಪೊಲೀಸರು ಬರ್ತಾವೆ, ಜೀವನದಾಗ ಒಂದಕ್ಕೊಂದು ದಿಕ್ಕತ್ತಲ್ಲ. ಪುಣ್ಯಾತ್ಮಗಳೇ, ಭಾಳ ಎಚ್ಚರಿಂದ ಭಾಳ ಎಚ್ಚರಿಕೆಯಿಂದ ಜೀವನಕ್ಕೆ ಭಾಳ ಚೇಂಜ್ ಮಾಡ್ರಿ ನಾವೆಲ್ಲ, ಭಾಳ ತಿಳಿ ಮಾಡ್ರಿ. ಮಂದಿ ಕೇಳೋದಾಗಲ್ಲ ನೋಡ್ರಿ. ಹಂಗಿದು ಡಂಬೂರ್ ಆಡ್ದನ ಹೆಂಗದ ಹಂಗೆ ಕತೆ ಹಿಂಗದ. ಹೇಳೋನೇ ಅಂತಿಲ್ಲ ಅಂದ್ರೆ ಕೇಳೋನಿಗೆ ಏನು ಸಿಗ್ತದ? ಹೇಳೋನೇ ಹಂಗಿಲ್ಲ ಅಂದ್ರೆ ಕೇಳೋನಿಗೆ ಏನು ಸಿಗ್ತದ? ಹೇಳೋನೇ ಹಂಗೆ ಇದ್ದಾನ ಕೇಳೋನು ಹಂಗನ. ನಮ್ಮ ಮನೆ ನಮ್ಮ ಅವ್ವ ಚಪಾತಿ ಮಾಡಿದ್ರೆ ನಾವು ಉಳ್ಳಾಕ ಹೆಂಗೆ ಬರ್ತದೆ? ಚಪಾತಿ ಸಿಗಲ್ಲ ಸಿಗಲ್ಲ. ನಮ್ಮ ಅವ್ವ ನಮ್ಮ ಮನ್ಯಾಗ ಖ ಇವತ್ತು ಬಿರಿಯಾನಿ ಬಿರಿಯಾನಿ ಅನ್ನ ಮಾಡಿ ನಾವು ಬಿರಿಯಾನಿ ಉಣ್ತೇವೆ ಕಂಪಲ್ಸರಿ. ನಮ್ಮ ಮನ್ಯಾಗ ಒಂದು ಯಾವುದೋ ಪಲ್ಯ ಮಾಡ್ತಾ ಅದೇ ಪಲ್ಯ ಉಣ್ತೇವೆ ಹೊರತು ಪೈ ಪಲ್ಯ ಉಳ್ಳ ಉಣ್ಲಕ್ಕಾಗಲ್ಲ, ಪೈ ರೊಟ್ಟಿ ಉಣ್ಲೋದಾಗಲ್ಲ. ಎದು ಮಾಡಿದ್ರೆ ಅದೇ ಸಿಗ್ತದೆ. ಹಂಗೆ ಸಂಸ್ಕಾರ ಹೈ ಸಿಗ್ತದೆ. ಆ ಒಂದು ಹೇಳೋಂಥ ವ್ಯಕ್ತಿ ಅಂಥ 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 ವ್ಯಕ್ತಿ ಸಿಗ್ದಾನ ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ಹೇಳೋರು ಭಾಳ ಮಂದಿ ಸಿಗ್ತಾವೆ, ಗೆಲ್ಲಿ ಗೆಲ್ಲಿಯಾಗ ಗೆಲ್ಲಿ ಗಲ್ಲಿಯಾಗ ಮನೆ ಮನೆಯಾಗ ಗುಡಿ ಗುಡಿಯಾಗ ಭಾಳ ಮಂದಿ ಸಿಗ್ತಾವ್ರೆ, ಸಾಧ್ಯ ಇಲ್ಲ. ಇವ್ರು ಒಬ್ಬರ ಮೇಲೆ ಸುಣ್ಣ ಕೊಡು ಸುಣ್ಣ ಆ ಮನೆ ಪಿನ್ನ, ಸುಣ್ಣ ಕೊಡು ಸುಣ್ಣ ಆ ಮನೆ ಪಿನ್ನ, ಇದು ಇದೇ ಕತೆ ಅದ. ಅವನಿಗೆ ಮನುಷ್ಯ ನಾ ತಿಂದ, ನಂಗೆ ಮನುಷ್ಯ ಇವ ತಿಂದ, ನಾ ಇಡೀ ಮನುಷ್ಯ ನಾ ತಿಂದ, ನಂಗೆ ಮನುಷ್ಯ ಅವ ತಿಂದ. ನಾಟಕ ಕಣ್ಮುಚ್ಕಿ ನಾಟಕ, ಕಣ್ಮುಚ್ಕಿ ನಾಟಕ ಮಾಡ್ರು ಕಳ್ಳೂರು ಇವತ್ತು ಲೋಕದಾಗ. ಇವತ್ತಿನ ಭಾವದಾಗ ಭಾಗಿಯಾಗಿದ್ದೇವೆ ಜೀವನದೊಳಗೆ. ಈ ಭೂಮಂಡಲ ಮೇಲೆ ಸ್ವಲ್ಪ ಏನ್ರ ಇತ್ತು ಮಾರ್ಕೆಟ್ ಬಾ, ಏನರ ಇತ್ತು ನಾಲ್ಕು ಮಂದಿಗೆ ಹೇಳು, ಏನರ ತಿಳಿಯಿತು ಹೇಳು. ತಿಳಿಲಾರ್ದ ಜೀವನದಾಗ ಬರ್ಲಿಕ್ಕೆ ಹೋಗ್ಬೇಡ, ಮಂದಿ ಪಾಪ ಕಟ್ಲಿಕ್ಕೆ ಹೋಗ್ಬೇಡ. ಮಂದಿ ಪಾಪ ಹತ್ತ ಜೀವನ ಜನ್ಮ ಜನ್ಮಾಂತರ ಬಂದು ಭೋಗಿಸ್ತೇವೆ. ಅರ್ಥಾತ್ ಹೇಳ ಮಾತಿನ ಪ್ರವಚನ ಅರ್ಥ ಏನಂದ್ರೆ ಕೇಳಿದ್ರೆ ಜೀವನದ ಮುಂದಿನ ಜನ್ಮ ಸಾರ್ಥಕ ಆಗಲಿ, ಮುಂದಿನ ಜನ್ಮ ಅನುಭವ ಆಗಲಿ, ಅರಿವಾಗಲಿ, ಈ ಜೀವನ ಇದು ಅದ. ಆದ್ರೆ ಇವತ್ತಿನ ವಿಷಯ ಏನಂತ ಕೇಳಿದ್ರೆ ಏನು ಕೇಳೋದು, ಏನು ಕೇಳಿದೆವಪ್ಪ ನಾವು ಜೀವನಕ್ಕೆ? ಏಟ್ ಕೇಳಿಲ್ಲ, ಏನು ಮಾಡಿದೇವಿ ಏನ್ರಿ? ಏನು ಕೇಳಿಲ್ಲ ಹೇಳ್ರಿ ಜೀವನ? ಯಾವ ತೀಚ್ ಕೇಳಿಲ್ಲ ಜೀವನಕ್ಕೆ? ನಾವು ಎಲ್ಲಿಗೆ ಹೋಯ್ತೇವೆ? ಗುರಿ ಏನಿದೆ ಜೀವನಕ್ಕೆ? ಇದು ಜೀವನ ಸಾರ ಗುರಿ ಏನಿದೆ ನಾವು ಜೀವನಕ್ಕೆ? ಇವತ್ತು ಹಚ್ಚದ ಗೊಂದು ಕುಂಕುಮ ಹಚ್ಚದ, ಗುಬ್ಬ ಬರದ, ಸೀರೆ ಉಟ್ಕೊಂಬೋದು, ಪೋಲ್ಕ ಉಟ್ಕೊಂಬೋದು, ನಮ್ಮ ಜೀವನ ಇವೆಲ್ಲ ಇವೆಲ್ಲ ಯಾ ನಿಮ್ದು ಯಾನ್ ದೊಡ್ಡ ಮಾತಿಲ್ಲ. ಇದು ನಾವು ಇಲ್ಲೇ ಕುಂತಿದ್ದೇವೆ, ಇಲ್ಲೇ ಕು ಇಲ್ಲೇ ಕಳೆದೋಗಿದ್ದೇವೆ, ಇಲ್ಲೇ ಕರ್ಕೆ ಆಡಿದ್ವಿ, ದೊಡ್ಡ ಮಾತಿಲ್ಲ. ಪರಿ ಆಗ್ಬೇಕಲ್ಲ, ಪರಿ ಆಗ್ಲಕ್ಕ ಇವೆಲ್ಲ ಮಾಡತ್ತೀವಲ್ಲ, ಪರಿನೇ ಇವಾಗೆಲ್ಲ ಇವೆಲ್ಲ ಮಾಡಕ್ಕೆ ಪರಿ ಆಗದೆ ಪರಿ ಆಗ್ಲಕ್ಕ ಸ್ವಲ್ಪ ಸಮಸ್ಯೆ ಬೇಕಲ್ಲ.
ಬೇಡ್ಕೊಂಡು ತಿಂಬಪ್ಲೆ ಡೊಂಬ ಮಾಡ್ಲಕ್ಕೆ ಹೋಗ್ಬೇಡ. ಬೇಡ್ಕೊಂಡು ತಿಂಬರ್ ಇವತ್ತು ಹಚ್ಕೋತಾವ, ಈ ನಮ್ಮ ಬರ್ತ ಮಠಕ್ಕೆ ಬರ್ತಾವಲ್ಲ, ಇವತ್ತು ಹಚ್ಕೊಂಡು ಕಾವಿ ಹಾಕೊಂಡು ಭಾಳ ಧಾಮ್ ಧಡಕ ಮತ್ತೆ ಆಜಕೊಂಡು ಕಳ್ದಾಗ್ತಾವ, ಮತ್ತೆ ಸರಿ ಕೂಡ ಖಣ ತಿಂದು ಮತ್ತೆ ಎಲ್ಲ ಮಾಡ್ತಾವ. ಪಾಠ ಮಾಡಬೇಡ, ಪಾಠ ಬೇಡ, ಮಂದಿ ಪಾಠ ಮಾಡಿ ನೀ ಮಾಡ್ಲಿಕ್ಕೆ ಹೋಗ್ಬೇಡ. ಇವತ್ತಿನ ವಿಷಯ ಕೇಳೋದು ಹೇಗಂತ ವಿಷಯ ಇತ್ತು. ಇನ್ನು ಹೈ ಹೇಳಿಲ್ಲ, ಸುಮ್ಮನೆ ಆಸೆ ಬಂತು ಜೀವನದೊಳಗೆ. ಇವತ್ತು ಬಾಳ್ಬೇಕಾದ್ರೆ ಲೋಕದೊಳಗೆ ಎಚ್ಚರಾಗಿ ಹೋಗ್ಬೇಕಾಗ್ಯದ. ಫಸ್ಟ್ ಪಾಯಿಂಟ್, ಇವತ್ತು ಹರ ವ್ಯಕ್ತಿ ಹರ ಆತ್ಮ ಇವತ್ತು ಪ್ರಾಥಮಿಕ ಕಾಲದಾಗ ಇದ್ದಂಥ ಆತ್ಮ ಈಗನೂ ಅವ, ಆಗನೂ ಸೂರ್ಯ ಬರ್ತದ, ಈಗನೂ ಸೂರ್ಯ ಬರ್ತಾನ. ಆಗನೂ ಅನ್ನ ಕೂತಿತ್ತು, ಈಗನೂ ಅನ್ನ ಕೂತದ. ಆಗನೇ ಅದೇ ನೀರಿತ್ತು, ಈಗನೂ ಅದೇ ನೀರದ. ಆಗನೂ ಆಗನೂ ಹಾಗೆ ಇತ್ತು, ಈಗನೂ ಹಾಗೆ ಅದ. ಈಗೇನು ಬೇರೆ ಹೇಳ್ತಿಲ್ಲ. ಬಟ್ ಅಂದ್ರೆ ಮನುಷ್ಯೊಳಗೆ ಇದ್ದಂಥ ಗುಣ ಭಾಳ ಚೇಂಜ್ ಆಗ್ಯಾವ ಪುಣ್ಯಾತ್ಮಗಳೇ. ಭಾಳ ಚೇಂಜ್ ಆಗ್ರಿ, ಭಾಳ ಎಚ್ಚರಿಕೆ ಆಗ್ರಿ, ಭಾಳ ಹುಷಾರಿ ಆಗ್ರಿ. ಯಾಕಂತ ಕೇಳಿದ್ರೆ ಇವತ್ತು ಭಾಳ ಕಳ್ದೋಗಿ ನಾವು. ಎಲ್ಲಿ ಎಲ್ಲಿ ನೋಡ್ರಲ್ಲಿ ಕಳ್ಳನ, ಎಲ್ಲಿ ನೋಡ್ರಲ್ಲಿ ಕಳ್ಳನ, ಎಲ್ಲಿ ನೋಡ್ರಲ್ಲಿ ಕಳ್ಳನ, ಎಲ್ಲಿ ನೋಡ್ರಲ್ಲಿ ತಿಂಬವನ. ಹುಚ್ಚ ನಾಯಿ ಹೆಂಗಿರ್ತದೆ, ಹುಚ್ಚ ಹುಚ್ಚು ಹುಚ್ಚಿದ್ದಂಥ ನಾಯಿಗೆ ನಾವು ಏನು ಮಾಡಿ ಶಕಿಸ್ತೇವೆ? ಭಾಳ ಎಚ್ಚರಿಕೆ. ಕೈದಾಗ ಬಡಿಗೆ ಹಿಡ್ಕೊಂಡು, ಕೈದಾಗ ಕೋಲು ಹಿಡ್ಕೊಂಡು ನಾವು ಜೀವನ ಓಡಾಡ್ಯಾರಿ, ಹಿಂಗೆ ಓಡಾಡೋದು ಬೇಕಾಗಿಲ್ಲ. ಗುಡಿಗೆ ಹೋಯ್ತೇವೆ, ಅಲ್ಲಿ ಹಾರುವನ ಬರೀ ರೊಕ್ಕತ್ತ ಅಭಿಷೇಕ ಮಾಡ್ತಾ ನೀನು ಕಂಡಕ್ಕೆ ಹೋಯ್ತದ, ಪಾಜ ಕೊಡು, ದಸರ್ ಕೊಡು. ನಾವು ಎಲ್ಲೋ ಮಾರ್ಕೆಟ್ದಾಗ ಹರಶಿ ಮಾಡ್ಕಾಲಿಕ್ತೇವಿ, ಅವ ಏನು ಹೇಳ್ತಾನೆ ರೊಕ್ಕತ್ತ. ಇವತ್ತಿನ ಎಲ್ಲಿ ನೋಡ್ರಿ ನಮಗೆ ಜೀವನದಾಗ ರೊಕ್ಕದ ನಮ್ಮ ಜೀವನ ಇಲ್ಲ. ಅದನ್ನ ನಾವು ಕಮಾಸ್ಬೇಕಾದ್ರೆ ನಮ್ಗೆ ಜೀವನ ಸಂಸಾರ ಮಾಡ್ಬೇಕಾದ್ರೆ ಅದು ಬೇಕು ನಮ್ಗೆ. ಆದ್ರೆ ಅದು ಬೇಕಂದ್ರೆ ನಮ್ಮ ಜೀವನದಾಗ ಏನು ಮಾಡತ್ತೀವಿ? ಬರೀ ಒಬ್ಬನ ಕಸ್ಕೊಂತೀವಿ, ಬರೀ ಒಬ್ಬನ ಕಸ್ಕೊಂತೀವಿ, ಬರೀ ಒಬ್ಬನ ಕಸ್ಕೊಂತೀವಿ. ಜೀವನ ನಮಗೆ ವಿಚಿತ್ರ ಪ್ರಾಣಿಗಿದ್ದೀವಿ. ಇವತ್ತು ಎಚ್ಚರಿಕೆ ಆಗ್ರಿ. ನಮ್ಮಲ್ಲಿ ಯಾವಿಲ್ಲ, ನಮ್ಮಲ್ಲಿ ಯಾವಿಲ್ಲ. ಜೀವನದಾಗ ನಾವು ಎಚ್ಚರಿಕೆನ ಜೀವನದಾಗ ಯಾವಾಗ ಕಾಲಿಕ್ತೇವೆ ನಾವು ಜೀವನ ಧನ್ಯ ಮಾಡ್ಕೋತೇವೆ. ಹರ್ ಸಮಾಜನಿಂದ ಒಂದಿಲ್ಲ, ಹರ್ ಸಮಾಜನ ಚೇಂಜ್ ಆಗರಿ, ಹರ್ ಸಮಾಜ ಚೇಂಜ್ ಆಗರಿ. ಒಂದು ಮಾತಿಲ್ಲ, ಈ ಲೋಕದಾಗ ಬಚಸ್ ಹೋಗ್ಬೇಕು ಭಾಳ ಸಮರ್ಥ ಬೇಕವ. ಸಮರ್ಥ ಶಾಣೆಯಾಗಿ ಹೀರೋ ಕಟಿಂಗ್ ಮಾಡ್ಕೊಂಡು ಹೀರೋ ಡ್ರೆಸ್ ಹಾಕೊಂಡು ಅವಾಗ ಸಮರ್ಥ ಇಲ್ಲ, ಅವನಂತ ಜಾಣೆ ಆಗಿಲ್ಲ, ಅವನಿಗೆ ಬಿಟ್ಕೊಡ್ರಿ. ಈ ಲೋಕದಾಗ ಬಚಸ್ ಹೋಗ್ಬೇಕಾದ್ರೆ ಹುಚ್ಚಾಗಿ ನಡಿ, ನೀ ಕೈದಾಗ ಝಾಡು ತಕೋ, ಮೈಲಾಗ ಹುಚ್ಚಿರ್ಲಿ, ಹುಚ್ಚಲ್ಲ ನಿನ್ನ ಜೀವನದಾಗ. ಸಮರ್ಥ ಅರ್ಥಾತ್ ಒಂದು ವೀರಗತಿ ಒಂದು ಸ್ವಲ್ಪ ತಲವಾರ್ ತಗೊಂಡು ಒಬ್ರಿಗೆ ಕಡ್ದಕ್ಕೆ ಸಮರ್ಥ ಇಲ್ಲ. ಈ ಲೋಕದಾಗ ಯಾವ ಬಾಳ ಹೋಗಿ ನಾವು ಇವ ಅವ ಸಮರ್ಥ. ಯಾವ ಅವ ಯಾವ ಬಾಳಿನ ಲೋಕದಾಗ ಇವತ್ತು ಅವ್ನ ಝಂಡ ಅಮರದ, ಅವ ವೀರಗತಿ ಪ್ರಾಪ್ತಿ ಅದನ್ನು ಒಂದು ಅಮರನ ಅವ ಸಮರ್ಥ. ಸಮರ್ಥ ಆಗ್ಬೇಕಾದ್ರೆ ನಮ್ಮೆಲ್ಲರ ಬಳಿ ಆ ತಾಕತ್ತದ, ನಮ್ಮೆಲ್ಲರ ಬಳಿ ಎಚ್ಚರಿಕೆ ಅದ. ಇಲ್ಲಿ ಯಾವನಿಗೆ ಅವ ಮಾತಾಡ್ತಿರ್ತಾನ, ಮಾತಾಡಿ ಒಂದು ನಾಯಿ ಪ್ರಾಣಿ ಬೇಕು. ಇಲ್ಲಿ ಕುರಿಗೆ ಹೆಂಗೆ ಹೋಯ್ತಾರೆ, ತೋಳ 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 ಹೆಂಗೋ ತೋಳ ಇದ್ದಪ್ಲೆ ಯಾವ ಎಲ್ಲೇ ಹೊಡಿತಾನೆ, ಯಾವ ಎಲ್ಲೇ ಹೊಡಿತಾನೆ, ಯಾವ ಎಲ್ಲೇ ತಿಳತಾನೆ, ಎಲ್ಲೇ ತಿನ್ನ ಲೆಕ್ಕ ಇಲ್ಲ. ಅದ್ರ ಸ್ವಲ್ಪ ಎಚ್ಚರಿಕೆ ಆಗರಿ. ಎಲ್ಲಿ ತಿನ್ಬೇಕು, ಎಲ್ಲಿ ತಿನ್ಬಿಡ್ಬಾರ್ದು, ಎಲ್ಲಿ ಎಚ್ಚರಿಕೆ ಆಗ್ಬೇಕು, ಎಲ್ಲಿ ಎಚ್ಚರಿಕೆ ಥೋಡ ತಿಳಿದು ನಮ್ಮ ಮಾನವ ಜನ್ಮ ಅದ. ಹರ ಹರ ಸಮಯ ತಿಳಿರಿ. ಇವತ್ತಿನ ಮಾರ್ಕೆಟ್ ವಿಚಿತ್ರ ಅದ. ಒಂದು ಮಾತಿನ ಹುಚ್ಚಾಗಕ್ಕೆ ಹೋಗ್ಬೇಡ್ರಿ, ಜಾಗ್ರತೆ ಆಗ್ರಿ, ಜಾಣ ಆಗ್ರಿ, ಜಾಣೆ ಆಗ್ಬೇಡ್ರಿ. ಏನಾಗ್ಬೇಡ್ರಿ? ಜಾಗ್ರತೆ ಆಗ್ರಿ, ಜಾಣ ಆಗ್ರಿ, ಜಾಣೆ ಆಗ್ಬೇಡ್ರಿ. ಜಾಣ ಬೇರೆ, ಜಾಣೆ ಬೇರೆ. ಜಾಣೆಗ ಜ ಜಾಣಗ ಜಾಣೆಗ ಜಮೀನು ಆಸ್ಮ ಫರಕ್ ಅದ.
ನೆನ್ಪಿಟ್ಕೊರಿ, ಚೇಂಜ್ ಆಗ್ರಿ, ನಿಂದೆ ಆಡಬೇಡ್ರಿ, ಒಬ್ಬ ತಿನ್ಬೇಡ್ರಿ, ಮಸ್ತಾಗಿ ಹುಟ್ಟಿನ ಮಾನವ ಜನ್ಮ ಹುಟ್ಟು ಬಂದೇವಿ, ಅವನು ಆತ್ಮ ಇದ್ದೇವೆ ನಾವು. ನಾವು ಮಂದಿಗೆ ಅನ್ನ ಹಾಕಿದ್ದೇವೆ, ನಾವು ಮಂದಿಗೆ ತಿಂಬರಿಲ್ಲ, ಇದೊಂದು ಭಾವ ಬರಲಿಲ್ಲ. ಭಾರಾಂಶ ಒಂದು ಎದ್ದು ಮಾಡಿ ಸ್ವಂತ ಅಂತ ಕಾರ್ಯ ಮಾಡಿ ಜೀವನಕ್ಕೆ ಎಂದೋ ಚಿಕಿಚ್ ಕಿಚ್ ಕಿಚ್ ಮಾಡಿ ಜೀವನದಾಗ ನಾವು ಏನು ಕೇಳಿದೇವ್ರಿ? ಏನು ಕೇಳಿಲ್ಲ ಹೇಳ್ರಿ? ಯಾ ಇವತ್ತಿ ಹಚ್ಚಿಲ್ಲ, ಯಾ ಗಂಧ ಹಚ್ಚಿಲ್ಲ, ಯಾ ಮಾಳ ಹಾಕಿಲ್ಲ, ಯಾ ರೋಷಿ ಕಟ್ಟಿಲ್ಲ, ಯಾ ಗುಡಿ ಸುತ್ತ ಹಾಕಿಲ್ಲ, ಯಾವನ್ ಮಾತು ಕೇಳಿಲ್ಲ, ಎಲ್ಲಿ ಚಿಕಣಿ ಮಾಡ್ಕೊಂಡಿಲ್ಲ. ನಾವು ಇವತ್ತು ಯಾವ ಪರ್ಸನ್ ಉಂಡಿಲ್ಲ, ನಮ್ಮನ್ನ ಬುದ್ಧಿ ಯಾಕೆ ಬಂದಿಲ್ಲ? ಬುದ್ಧಿ ಎತ್ತ ನಮ್ಮ ಜೀವನಕ್ಕೆ. ಯಾವ ದೇವ್ರ ಪರ್ಸನ್ ನಾವು ತಿಂದಿಲ್ಲ, ಯಾಕೆ ನಾವು ತಿಂದು ಕಳ್ಳು ತಿಂದೆವು, ಕಳ್ಳು ಕೊಟ್ಟಂಗೆ ತಿಂದೆವು ನಾವು ಜೀವನಕ್ಕೆ. ಬುದ್ಧಿ ಬರ್ಬೇಕಂಗೆ ನಮ್ಮ ಜೀವನಕ್ಕೆ. ಏಟು ಪರ್ಸ ತಿಂದಿಲ್ಲ ಜೀವನದಾಗ, ಪರ್ಸನ್ ಲೆಕ್ಕ ಮಾಡಿ ಇವತ್ತು ಟನ್ ಟನ್ ತಿಂದೇವು. ಇವತ್ತು ನಮ್ಮ ಉಮರ್ದಾಗ ಟನ್ ತಿಂದೇವು ಪರ್ಸದ ಎತ್ತೋಯ್ತು ನಮ್ಮ ಜೀವನಕ್ಕೆ. ಹೆಂಡಿ ತಿಂಬೋದು ಬೇಕಾಗಿಲ್ಲ ಬಡಿಕ, ಹೆಂಡಿ ತಿಂಬೋದು ಬೇಕಾಗಿ ಪರ್ಸ ತಿಂಬೋದು ಬೇಕಾಗಿಲ್ಲ ನಮ್ಮ ಜೀವನಕ್ಕೆ. ಒಂದು ಅಮೃತ ಹನಿ ನಮ್ಮ ನಮ್ಮ ಮಸ್ತ ನೋಡ್ರಿ, ಸತ್ ಹೆಣಕ್ಕೆ ಒಂದು ಅಮೃತ ಹನಿ ಹಾಕಿದ್ರೆ ಹೆಣ ಎದ್ದು ಕೊಡ್ತಂತ. ನಾವು ಇಷ್ಟು ಪರ್ಸ ತಿಲ್ಲತ್ತೇವೆ ಜೀವನಕ್ಕೆ, ಅದು ಎಲ್ಲದ ಗಂಟದು ಬುದ್ಧಿ ಜ್ಞಾನ ಅರಿವು ಸೋ ಸಮಾಜ ಎಲ್ಲದ ಇಲ್ಲದ ಅಮೃತ. ಇವತ್ತು ಪರ್ಸದ ಅಂದ್ರೆ ಏನು ತೀಸದ ಸ್ವಲ್ಪ ಅದರ ಬರ್ತಾ ಇವತ್ತು ಹೇಳೋರ ಪರ್ಸದ ಅಂದ್ರೆ ಏನು ತೀಸು? ಪರ್ಸದ ಅಂದ್ರೆ ಅಮೃತ. ಅವ ಮಾಡಂತ ವ್ಯಕ್ತಿ ಹೆಂಗ, ನಾವು ಒಂಬರಂತ ವ್ಯಕ್ತಿ ಹೆಂಗಿದ್ದೇವೆ, ಅದ್ರ ಅನುಭವ ಏನದ, ಅದ ಅಮೃತ ಏನದ. ನಾವು ಇಷ್ಟು ಸಂಘ ಮಾಡಿದೇವೆ, ಬರೀ ವಿಷ ವಿಷ ವಿಷ, ಬರೀ ನನ್ನ ಜೀವನ ಇಷನೇ ಇಷ, ನಮ್ಮ ಅಂಗ ಅಂಗದ ಇಷ ಆಗ್ಯದ. ಅಮೃತ ಸಂಘ ಮಾಡಿಲ್ಲ ನಮ್ಮ ನಾವು ಎಂದೂ ಚಿರಂಜೀವಿ ಆಗಿಲ್ಲ, ಬ್ರಹ್ಮಬೋಧ ಪ್ರಾಪ್ತಿ ಆಗಿಲ್ಲ, ಬ್ರಹ್ಮಬುದ್ಧಿ ಪ್ರಾಪ್ತಿ ಆಗಿಲ್ಲ. ನಾವು ಎಂದೂ ಪ್ರ ಪ್ರತಿನಿತ್ಯ ಅವನು ಹೇಳ್ತಾವ, ಒಬ್ರು ಅನ್ನ ತಿನ್ಬೇಡ್ರಿ, ಅನ್ನ ತಿನ್ ಇದೇ ಮಾತಿಗೆ ಹೇಳ್ತಾನ, ತಿನ್ಬೇಡ್ರಿ ಅನ್ನ, ಗುಡಿಯಾಗ ತಿನ್ಬೇಡ್ರಿ, ಎಲ್ಲಿ ತಿನ್ಬೇಡ್ರಿ, ನಿಮ್ಮ ನಿಮ್ಮ ಜೀವನದಾಗ ಬೇವ್ರ ಸೋಟ್ ತಿನ್ರಿ, ಇದಕ್ಕಿಂತಲೂ ದೊಡ್ಡ ದೊಡ್ಡ ದಿವ್ಸ ಪರ್ಸದ ಇದಿಲ್ಲ. ಇವತ್ತು ನಾವು ಈಟ್ ಪರ್ಸದ್ಲತ್ತೆ ನಮ್ಮ ಜೀವನದಾಗ ಬುದ್ಧಿ ಎತ್ತು ಹೋಗ್ಯದ, ಯಾವ ಜಾಗದಾಗ ಕಳ್ದೋಗ್ಯದ ಪರ್ಸದ ಉಳಿತೇವ ನಾವು, ಇಸದ್ಲತ್ತೇವೆ ಇಸದ್ಲತ್ತೇವೆ ನಾವೆಲ್ಲರನ್ನ ಬಿಟ್ಕೊರಿ. ಮಾಡೋನು ಅಂಥವನ, ನೀಡೋನು ಅಂಥವನ, ತಿಂಬರ್ ಭೀ ಹಾಗೆ ಆಗಿದೆ ಜೀವನಕ್ಕೆ, ಬರ್ಬಾರ್ದ ಜೀವನಕ್ಕೆ. ಎಚ್ಚರ ಗುರುಗಳೇ, ಭಾಳ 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 ಎಚ್ಚರಿಕೆ ಅದ. ಹರ ಬಗೆದ ಹರ ಬಗೆದಾಗ ಒಂದು ಮಾತಿಂದಿಲ್ಲ. ಇವತ್ತು ನಾ ಇವತ್ತು ರಾಮನಾಮ ಜಪ ಮಾಡಿದ್ದೆ ಭಾಳ ಚಂದಾಗ್ಯದ, ಇವತ್ತು ನಾ ಶಿವನಾಮ ಜಪ ಮಾಡಿದೆ ಭಾಳ ಚಂದಾಗ್ಯದ. ಇದು ಚಂದ ಬಿಟ್ಕೊಂಡು ನೀ ಏನು ಚಂದಾಗಿಲ್ಲ, ಏನು ಜಪನೆ ಮಾಡಿಲ್ಲ, ನೀ ತಿಳ್ಕೊಂಡು ಮಜ್ಜೆ ನೋಡು. ನಮ್ಮ ಕೈ ನಮ್ಗೆ ನಮ್ಮ ನಮ್ಗೆ ತಿಳಿದಿಲ್ಲ ಅಂದ್ರೆ ಚಲೋ ಏನು ಅನ್ನ ಚಲೋ ಆಯ್ತಲ್ಲಿ. ಯಾವಾಗ ನಿನ್ ತಿಳಿತೋ ಅದು ಭಾಳ ಚಂದ. ತಿಳಿದಿಲ್ಲ ಅಂತ ಜೀವನದಾಗ ಅವನೇ ತಿಳಿದು ನಿಂಗೇನು ಮಾಡೋದು? ಅವ ಚಂದ ನೀ ಯಾಕೆ ಚಂದ ಅಂತಿ? ಅರಿವೇ ಗುರು. ಗುರು ಒಳಗಿಲ್ಲ ಅಂದ್ರೆ ಜೀವನಕ್ಕೆ ಆ ಗುರು ತಗೊಂಡು ಮಾಡ್ತಿ. ಇಲ್ಲಿ ಅರುಮತಿ ಯಾವಾಗ ಬಂತೋ ಗುರು ಒಂದು ಗುರು ಅವತರಣ ಆಯ್ತಾನ ಜೀವನದಾಗ ತಿಳಿತದ. ಗುರು ಭಾಳ ಸಂಬಳ ಭಾಳ ದೊಡ್ಡ ಮೂರಕ್ಕೆ ಮುಟ್ಟಿನ ಬಳಿಕ ನಿಂಗೇನು ಬಂತು? ನನ್ನೊಳಗೆ ಅರು ಬರಕ್ಕೆ ಫಸ್ಟ್ ಅರು ನಮ್ಮ ಒಳಗೆ ಬರಲಿ, ಗುರು ಆಗುತ್ತದ. ಒಳಗಿನ ಗುರು ಯಾವಾಗ ಎದ್ನೋ ಜೀವನ ನಯ ಚೇಂಜ್ ಆಯ್ತದ. ಹೊರಗಿನ ಗುರುದು ಏನಾಗಿಲ್ಲ ಜೀವನ, ಇಲ್ದಂಗೆ ಆಗಿಲ್ಲ, ಯಾಗನೂ ಆಗಿಲ್ಲ. ಹೊರಗಿನ ಗುರು ಜೀವನದಾಗ ಏನಾಗಿಲ್ಲ ಆಗಿಲ್ಲ. ಆದ್ರೆ ಒಳಗೆ ಒಂದು ಗುರು ಇದ್ದಂಥ ಗುರು ಎದ್ದ ಅಂದ್ರೆ ಜೀವನ ಸಮರ್ಥ ಮಾಡಾಕ್ತಾನೆ. ಇದು ಲೋಕಸಾರದ. ಇವತ್ತಿನ ವಿಷಯ ಏನಿತ್ತಂತ ಕೇಳಿದ್ರೆ ಕೇಳೋದು ಎಷ್ಟು ಅಂತ ಇವತ್ತು ವಿಷಯ ಇತ್ತು. ನಾವು ನೀವೆಲ್ಲ ಈ ಬಹುದ ಕೇಳೋದು ಭಾಳ ಚಂದದ. ಕೇಳೋದ ಕೇಳಿ ಹ್ಯಾಂಗೆ ಕೇಳೋದು ಹ್ಯಾಂಗೆ ಕೇಳಿ ಹ್ಯಾಂಗೆ ಕೇಳ್ಬೇಕು ಕೇಳ್ರಿ, ಎದಕ್ಕೆ ಕೇಳ್ಬೇಕು ಕೇಳ್ರಿ. ಈ ಜೀವನ ಸಾರದ. ಇವತ್ತು ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಭಕ್ತಿ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಮತ್ತು ನಮ್ಮ ಶ್ರವಣ ಮಾಸ ಹೀಗೆ ಇಲ್ಲ ಅಂತಿಲ್ಲ, ಶ್ರವಣ ಮಾಸ ಸದಾ ಬರ್ತ ಹುಟ್ಟಿನ ಹಿಡಿದು ಸಾಯೋವರೆಗೂ ನಾವು ಜೀವ ಎಲ್ಲಿ ತನಕ ಬಂದದೋ ಎಲ್ಲಿಗೆ ಹೋಗ್ಲತ್ತೋ ಶ್ರವಣ ಮಾಸದ ನೆನ್ಪಿಟ್ಕೊಂಡು ಮಾತದು.
ನಾವು ಯಾವಾಗ ಹುಟ್ಟಿದೆವು, ಭೂಮಿ ಮೇಲೆ ಕಾಲಿಕ್ಕಿದೆವು, ಅಲ್ಲೇ ಶ್ರವಣ ಶ್ರವಣ ಅದ. ನಮ್ಮ ಅಂತ ಶ್ವಾಸ ಹೋಗತನ ಶ್ರವಣ ಅದ. ಇದು ತಿಂಗಳೇ ಶ್ರವಣದಿಲ್ಲ. ನಾನು ಮಾಡ ನಮ್ಮ ಇರುವ ಮಾಡಿಕೆ ಬಳಿಕಂದ್ರೆ ಓಕೆ. ಸೊ ಮನ್ ಮಂಥನ ಮಾಡು, ಜಪ ಧ್ಯಾನ ಮಾಡು, ಯಾವಾಗಲೂ ಮಾಡು. ಈ ತಿಂಗಳದಾಗ ಪರಮಾತ್ಮ ಇಲ್ಲ, ಪರಮಾತ್ಮ ಯಾವಾಗಲೂ ಹೇಳ್ಮನ ನಿನ್ನ ಒಳಗೆ ಪರಮಾತ್ಮ, ನೀ ಹೊರಗೆ ಎಲ್ಲಿ ಹುಡ್ಬೇಡೋ, ನಿನ್ನ ಒಳಗನ ಸದಾ ಬರೀ ಶ್ರವಣ ಮಾಡು, ಮನನ ಮಾಡು ನಿನ್ನ ಒಳಗನ. ಭಾಳ ಸತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ ಆ ನಾಥ ನಮ್ಮೆಲ್ಲರ ಮನೆ ಸದಾ ಬರೀ ನಂದಾದೀಪ ಆಗುರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.